UK ನ್ಯೂಸ್ಗೆ ಸ್ವಾಗತ. ನಾನು ಶಿವಪ್ರಕಾಶ್ MPM. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣದ JSS public ಸ್ಕೂಲ್ನಲ್ಲಿ ಪಾಲಕ ಮತ್ತು ಪೋಷಕರು ಆಯೋಜಿಸಿದ್ದ ಗುರುವಂದನಾ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ನಿವೃತ್ತ ಪ್ರಾಚಾರ್ಯ ಶಾಂತಮೂರ್ತಿ ಬಿ ಕುಲಕರ್ಣಿಯವರು, ನಾವು ಪ್ರೀತಿಪೂರ್ವಕವಾಗಿ ಎಲ್ಲ ಗುರುಗಳನ್ನು ಗೌರವಿಸೋಣ, ನಮ್ಮ ಮಕ್ಕಳನ್ನು ಒಳ್ಳೆಯ ಮನಸ್ಸಿನಿಂದ ಅವರು ಆಶೀರ್ವದಿಸಲಿ, ಮುಂದೆ ನಮ್ಮ ಮಕ್ಕಳು ದೊಡ್ಡ ಹೆಜ್ಜೆಗಳನ್ನು ಇಟ್ಟು ಪ್ರಗತಿ ಸಾಧಿಸಲಿ ಎನ್ನುವ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. BEd ಕಾಲೇಜಿನ ಪ್ರಾಂಶುಪಾಲರಾದ ರಮೇಶ್ ಅವರು ಮಾತನಾಡಿ, ಇದೊಂದು ಆತ್ಮೀಯ ಕ್ಷಣದ ಕಾರ್ಯಕ್ರಮವಾಗಿದೆ. ಈ ಕಾರ್ಯಕ್ರಮವು ಶೋಭೆ ತರುವಂಥದ್ದಾಗಿದೆ. ಎಲ್ಲ ಪಾಲಕ ಪೋಷಕರಿಗೆ ಅಭಿನಂದನೆಗಳು. ಬರುವ ಶೈಕ್ಷಣಿಕ ವರ್ಷಗಳಲ್ಲಿ ನಿಮ್ಮ ಮಕ್ಕಳು ಉತ್ತಮವಾದ ಪ್ರಗತಿಯನ್ನು ಸಾಧಿಸಲಿ ಎಂದು ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ JSS public ಶಾಲೆಯ ಮುಖ್ಯ ಗುರುಗಳಾದ ಗುರುಸ್ವಾಮಿಯವರನ್ನು ಮತ್ತು ಎಲ್ಲ ಶಿಕ್ಷಕರನ್ನು ಕಾರ್ಯಕ್ರಮದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಪಾಲಕ ಪೋಷಕರೆಲ್ಲರೂ ಭಾಗವಹಿಸಿ ಅತ್ಯಂತ ಯಶಸ್ವಿ ಕಾರ್ಯಕ್ರಮವನ್ನು ಮಾಡಲಾಯಿತು. ಎಲ್ಲ ಪಾಲಕರು ಭಾಗವಹಿಸಿ ಗುರುಗಳ ಪ್ರೀತಿಗೆ ಪಾತ್ರರಾದರು.
ಆಕಾಶದ ಬೆಳೆಯುವಂತಹ ಪಯಣದ ಶಕ್ತಿ ಅಂತ ಸುಲಭ ಗುರುಗಳು. ಹಾಗಾಗಿ ಇವತ್ತು ಈ ಗುರು ಆ ಕಾರ್ಯಕ್ರಮದ ಹೆಸರು ಕೂಡ ಬಹಳ ಚೆನ್ನಾಗಿದೆ, ಗುರುವಂದನ. ಇದು ಎಲ್ಲಾ ಸಂದರ್ಭಕ್ಕೂ ಕೂಡ ಖುಷಿ ಕೊಡುವಂತ ಕೆಲಸ. ಎಲ್ಲ ಹಂತದ ಗುರುಗಳು ಬಹಳ ಪ್ರಮುಖ. ಫಸ್ಟ್ ಸ್ಟ್ಯಾಂಡರ್ಡ್ನಲ್ಲಿ ABCD ಹಾಕೊಡ್ತಾರಲ್ಲ, ಅವರು ಬಹಳ ಮುಖ್ಯ. ಕೊನೆಗೆ ಮಾಸ್ಟರ್ ಡಿಗ್ರಿಯಲ್ಲಿ ಏನಾದರೂ ಹೇಳ್ಕೊಡ್ತಾರಲ್ಲ, ಅವರು ಬಹಳ ಮುಖ್ಯ. ಆ ಕಾರಣಕ್ಕೆ ಈ ಪ್ರತಿ ಹೆಜ್ಜೆಯಲ್ಲಿ ಹೆಜ್ಜೆ ನಮ್ಮನ್ನ ತಿದ್ದಿರುವಂತ ಎಲ್ಲ ಗುರುಗಳಿಗೆ, ನಮ್ಮ ಮಕ್ಕಳ ಗುರುಗಳಿಗೆ ನಾನು ಬಹಳ ಪ್ರೀತಿಪೂರ್ವಕವಾಗಿ, ನಾನು ಮೇಷ್ಟ್ರಾಗಿರ್ಬೋದು, ನಾನು ಆ ವೃತ್ತಿ ಮಾಡಿ ನಿವೃತ್ತಿಯನ್ನು ಹೊಂದಿರ್ಬೋದು, ಆದರೆ ನಾನು ನಮ್ಮ ಮಕ್ಕಳಿಗೆ ಗುರು ಆಗಿಲ್ಲ. ನನ್ನ ಮಗಳಿಗೆ ನಾನು ಗುರು ಅಲ್ಲ, ನೀವು ಗುರು. ಆದ್ರಿಂದ ಎಲ್ಲ ಪೋಷಕರ ಪರವಾಗಿ ಅತ್ಯಂತ ಗೌರವಪೂರ್ವಕವಾಗಿ ನಾನು ನಿಮಗೆ ನಮಿಸಿ ಧನ್ಯವಾದಗಳನ್ನು ಹೇಳ್ತೇನೆ. ಮತ್ತು ಇಂಥದೇ ಕಾರ್ಯವನ್ನು, ಇಂಥ ಅದ್ಭುತವಾದಂಥ ಕಾರ್ಯವನ್ನು, ಈ ಜ್ಞಾನಯಾತ್ರೆಯನ್ನು ನೀವು ನಿರಂತರವಾಗಿ ಮಾಡ್ರಿ, ವಿದ್ಯಾರ್ಥಿಗಳ ಬಾಳಿನ ಬೆಳಕಾಗ್ರಿ ಅಂತೇಳಿ ಎಲ್ಲ ಗುರುಗಳಿಗೆ ಮತ್ತೊಮ್ಮೆ ಅತ್ಯಂತ ಪ್ರೀತಿಪೂರ್ವಕವಾಗಿ ನಾನು ವಿನಂತಿಸಿ.
ವಿನಂತಿಸಿ ನನ್ನ ಈ ಮಾತಿಗೆ ವಿರಾಮ ಕೊಡ್ತೇನೆ. ನಾವು ಕೊಡುವಂಥ ಆಗ್ತವೆ, ಎಲ್ಲ ಸಂಸ್ಥೆಗಳಲ್ಲಿ ಆಗ್ತವೆ. ನಾನು ಓದಿದ, ನಾನು ಪಾಠ ಮಾಡಿದ ಸಂಸ್ಥೆಯಲ್ಲೂ ಕೂಡ ಅಂಥವು ಇದ್ದೇ ಇರ್ತವೆ. ಆದರೆ ಯಾವುದನ್ನು ದೊಡ್ಡದು ಮಾಡದೆ ಕೆಲವು ಸಾರಿ ವ್ಯತ್ಯಾಸಗಳಾದವು. ಅದನ್ನು ನಾನು ಕೂಡ ಕೆಲವು ಸಾರಿ ತಡೆದೆ, ಇದು ಹಾಗಾಗಬಾರ್ದು, ದುಡುಕಬಾರ್ದು ಅಂತೇಳಿ ನಾನು ಪೇರೆಂಟ್, ನಮ್ಮ ಪೋಷಕ ಗೆಳೆಯರೇನಿದ್ದಾರೆ ಅವ್ರನ್ನ ತಡೆದೆ, ದುಡ್ಕೋದು ಬೇಡ, ತಾಳ್ಮೆಯಿಂದ ಹೋಗಬೇಕು ಅಂತ ಹೇಳಿದಾಗ ಅವರು ಸ್ಪಂದಿಸಿದ್ರು. ಇದು ಹೀಗೆ ಒಂದು ಜೈತ್ರ ಯಾತ್ರೆ, ಒಂದು ಸಾಹಸದ ಯಾತ್ರೆ ಅಥವಾ ಒಂದು ವಿಜಯದ ಯಾತ್ರೆ ನಡೆದ್ಬಿಟ್ಟು ಇವತ್ತು ನನ್ನ ಮಕ್ಕಳು SSLC ಮುಗಿಸಿದ್ದಾರೆ. ನಾನು ನಿನ್ನೆ ಮೊನ್ನೆ ಅವ್ರನ್ನ ಕೇಳಿದಾಗ ಗುರುಸ್ವಾಮಿ ಅವರು, ಬೇಡ ಸರ್, ಅದು ಯಾಕೆ ಹೊಸ ಪರಂಪರೆ ಏನು ಬೇಡ ಅಂತ. ಆದರೆ ನಾವು ಮಾಡೋದಾದ್ರೆ ಏನು ಹೊಸ ಪರಂಪರೆ ಅಂದರೆ ಒಂದು ಒಳ್ಳೆಯ ಸತ್ಪರಂಪರೆಗೆ ಕಾರಣರಾಗ್ತಾ ಇದ್ದೇವೆ, ಅದಕ್ಕೆ ನೀವು ಅನುಮತಿ ಕೊಡ್ರಿ ಅಂತ ನಾನು ಕೇಳಿದೆ. ಮೊದಲು ಮೊದಲು ಅವರು ಒಪ್ಪಲಿಲ್ಲ, ಇಲ್ಲ ಬೇಡ, ಬೇರೆ ಬೇರೆ ಮಿಕ್ಸ್ಡ್ ಒಪಿನಿಯನ್ ಇರ್ತವೆ, ಪೇರೆಂಟ್ಸು ಒಂದೇ ಮನಸ್ಥಿತಿಯಲ್ಲಿ ಬರಲಿಕ್ಕಿಲ್ಲ, ಅದನ್ನೆಲ್ಲ ಹೇಳಿದ್ರು ಅವರು. ಆದರೆ ಇಲ್ಲಿ ಒಂದು ಮುಖ್ಯವಾದಂಥ ಅಂಶವನ್ನು ನಾವು ಪೋಷಕರಾಗಿ ನಾವು ಗಮನಿಸ್ತೀವಿ, ಅಥವಾ ನಮ್ಮ ಮನಸ್ಸಿನಲ್ಲಿರೋದು ಏನು ಅಂದರೆ, ಏನೇ ಇರಲಿ ಆದದ್ದು ಅದನ್ನು ನಾವೇನು ಬದಲಾಯಿಸೋದಕ್ಕಾಗೋದಿಲ್ಲ. We cannot go back into the past, we can move on towards future. ಅದನ್ನು ನಾವು ಇಟ್ಕೊಂಡು, ಗಮನದಲ್ಲಿ ಇಟ್ಕೊಂಡು ನಮ್ಮ ಮಕ್ಕಳಿಗೆ ಪಾಠ ಮಾಡಿದಂಥ ಗುರುಗಳಿಗೆ ಧನ್ಯವಾದ ಹೇಳಬೇಕು ಅಂತ ಅನ್ನಿಸಿದಾಗ ಇಂಥದ್ದೊಂದು ಕಾರ್ಯಕ್ರಮ ಶುರುವಾಯಿತು. ನಾವೆಲ್ಲ ಅಂಥದ್ದೇ ಗುರು ಪರಂಪರೆಯಲ್ಲಿ ನಾನು ಕೂಡ ಬೆಳೆದವನು. ನಾನು ಒಂದು ಕುಗ್ರಾಮದಲ್ಲಿ ಹುಟ್ಟಿ ಅಲ್ಲಿಯ ಮೇಷ್ಟ್ರು ಮನಸ್ಸು ಮಾಡಿ ನಮ್ಮನ್ನು ಚೆನ್ನಾಗಿ ಓದಿಸಿದ್ರಿಂದಲೇ ನಾನು ಲ್ಯಾಂಗ್ವೇಜ್ ಟೀಚರ್ ಆದೆ. ಒಬ್ಬ ಮೇಷ್ಟ್ರು ಪ್ರತಿ ಶನಿವಾರ ನಮಗೆ ಭಾಷಣಕ್ಕೆ ರೆಡಿ ಮಾಡಿ ನಿಲ್ಲಿಸಿ ಪಾಯಿಂಟ್ಸ್ ಕೊಟ್ಟು, ಟಾಪಿಕ್ಸ್ ಕೊಟ್ಟು ಅದು ಅಧ್ಯಯನ ಮಾಡಿ ಅದನ್ನು ಮಾಡ್ತಿದ್ರು. ಹೀಗೆ ಪರಂಪರೆ ಶುರುವಾದದ್ದು. ಒಬ್ಬ ನನಗೆ ಇಂಗ್ಲೀಷ್ MA ಮಾಡಬೇಕಂತ ಹೇಳಿದವರು ಯಾರು ಅಂದರೆ ನನ್ನ ಹೈಸ್ಕೂಲ್ನ ಕನ್ನಡ ಮೇಷ್ಟ್ರು. ನಾನು MA ಕನ್ನಡಕ್ಕೆ ಹೋಗ್ತೀನಿ ಅಂತ ನಾನು, ಇಲ್ಲ ಇಂಗ್ಲೀಷ್ ಮಾಡ್ಬೇಕು ನೀನು ಅಂತ ಅವರು. ಯಾಕಂದರೆ ನೀನು ಓದ್ಬಿಡ್ತೀವಿ ಬಿಡಪ್ಪ, ಕನ್ನಡ ಪುಸ್ತಕಗಳು ನಿನ್ನ ಪಾಡಿಗೆ ನೀವು ಓದ್ತೀಯ, ಅದರ ಅಗತ್ಯ ಇಲ್ಲ, ಆದರೆ ಇಂಗ್ಲೀಷ್ ಓದು ಅಂತ ತಿಳಿಸ್ಕೊಟ್ಟವರು. ಅವರ ಕಾರಣಕ್ಕೆ ನಾನಿವತ್ತು ಇಲ್ಲಿ ನಿಮ್ಮ ಮುಂದೆ ನಿಂತಿದ್ದೇನೆ. ಪ್ರಾಧ್ಯಾಪಕನಾಗಿದ್ದೆ, ಪ್ರಾಚಾರ್ಯನಾಗಿದ್ದೆ, ನೂರಾರು ಸಾವಿರಾರು ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡೋದಕ್ಕೆ ಸಾಧ್ಯ ಆಯಿತು. ಇದಕ್ಕೆಲ್ಲ ಕಾರಣ ಯಾರು? ನಮ್ಮ ಗುರುಗಳು. ನಮ್ಮ ಮಕ್ಕಳ ಪ್ರಗತಿಗೆ ಕಾರಣ ಯಾರು? ಅವರ ಗುರುಗಳು. ಆ ಗುರು ಪದ ಇಂಡಿಯಾದಲ್ಲಿ ತುಂಬ ಪ್ರಚಲಿತವಾಗಿರುವಂಥದ್ದು ಮತ್ತು ತುಂಬ ಗೌರವಾರ್ಹವಾದಂಥ ಶಬ್ದ. ಗುರುಪದ ಮಹತ್ವ, ಬಹಳ ಮಹತ್ವ ಇದೆ ಗುರುಪದಕ್ಕೆ. ಅದನ್ನು ತಾವೆಲ್ಲ ಅತ್ಯಂತ ಪ್ರಾಂಜಲ ಮನಸ್ಸಿನಿಂದ ಮಾಡಿದ್ದೀರಿ. ಬಹಳ ಸಂತೋಷದಿಂದ ಅದನ್ನು ಕಲಿಸಿಕೊಟ್ಟಿದ್ದೀರಿ.
ಸಾಹೇಬ್ರವರ ಸಹವರ್ತಿಗಳಾಗಿ ಸಂಸ್ಥೆ ಹೂವಿನಹಡಗಲಿಗೆ ಬರುವಂಥ ಸಂದರ್ಭದಲ್ಲಿ ಸಾಕಷ್ಟು ಶ್ರಮವನ್ನು ವಹಿಸಿರ್ತಕ್ಕಂಥ ಹಿರಿಯರು, ನಿವೃತ್ತ ಪ್ರಾಚಾರ್ಯರು, ನಮ್ಮ ಶಿಕ್ಷಣ ಮಹಾವಿದ್ಯಾಲಯದ ಗವರ್ನಿಂಗ್ ಕೌನ್ಸಿಲ್ ಸದಸ್ಯರಾಗಿರ್ತಕ್ಕಂತಹ ಶ್ರೀ ಪ್ರೊಫೆಸರ್ ಶಾಂತಮೂರ್ತಿ ಕುಲಕರ್ಣಿ ಸರ್ ಅವರೇ, ಹಾಗೇನೆ ಈ ಒಂದು ಗುರುವಂದನಾ ಕಾರ್ಯಕ್ರಮ ಈ ರೀತಿ ಒಂದು ಆತ್ಮೀಯ ಕ್ಷಣಗಳಿಗೆ ಒಂದು ಚೇತನದ ಚಿಲುಮೆಯಾಗಿ, ಪ್ರಾಯಶಃ ಗುರುವಿನ ಗುಲಾಮನಾಗುವ ತನಕ ದೊರೆಯದೆಯ ಮುಕುತಿ ಅಂತಕ್ಕಂಥ ಒಂದು ಹೇಳಿಕೆಯಂತೆ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತಕ್ಕಂಥ ಒಂದು ಉಕ್ತಿಗೆ ಶೋಭೆ ತರ್ತಕ್ಕಂಥ ರೀತಿಯಲ್ಲಿ ಗುರುಗಳಿಗೆ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಎಲ್ಲ ಪೋಷಕ ವರ್ಗದವರು ನನ್ನನ್ನು ಸೇರ್ಕೊಂಡಂತೆ, ನಾನು ಒಬ್ಬ ಪೋಷಕನಾಗಿ ತಮ್ಮೆಲ್ಲ ಪ್ರೊಫೆಸರ್ ಶಾಂತಮೂರ್ತಿ ಕುಲಕರ್ಣಿ ಸರ್ ಅವರ ಒಂದು ಮಾರ್ಗದರ್ಶನ, ಅದರ ಜೊತೆಗೆ ನಮ್ಮ ಶ್ರೀ ಹನುಮಂತಣ್ಣ ಸರ್ ಅವರು, ಮತ್ತೆ ಮಹೇಶ್ ಸರ್ ಅವರು, ಗುರುಮೂರ್ತಿ, ಮತ್ತೆ ನಮ್ಮ ಗುರು ಪ್ರಸಾದ್ ಸರ್ ಅವರು, ಮತ್ತೆ ಎಲ್ಲ ಆತ್ಮೀಯ ಎಲ್ಲ ಹಿರಿಯ ಪೋಷಕ ಬಂಧುಗಳೆಲ್ಲರ ಜೊತೆ ಚರ್ಚೆ ಮಾಡಿದಾಗ ಈ ಒಂದು ಗುರುವಂದನಾ ಕಾರ್ಯಕ್ರಮವನ್ನು ಮಾಡಬೇಕು ಅಂತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿದ್ವಿ. ಆ ಹಿನ್ನೆಲೆಯಲ್ಲಿ ಇವತ್ತು ಎಲ್ಲ ಪಬ್ಲಿಕ್ ಶಾಲೆಯ ಎಲ್ಲ ಗುರುಗಳಿಗೆ ಒಂದು ಗೌರವ ಸಮರ್ಪಣೆಯನ್ನು ಮಾಡ್ತಕ್ಕಂಥ ಸುದಿನ ನಮ್ದಾಯ್ತು ಅಂದ್ರೆ ನಾವು ತಪ್ಪಾಗ್ಲಿಕ್ಕಿಲ್ಲ ಅಂತಕ್ಕಂಥ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದ್ರೆ ಗುರುಗಳಿಗೆ ವಂದನೆಗಳನ್ನು ಸಲ್ಲಿಸ್ತಕ್ಕಂಥದ್ದು ಆದ್ಯ ಕರ್ತವ್ಯ. ತಾಯಿ ಮನೆಯ ಮೊದಲ ಗುರುವಾದ್ರೆ ತದನಂತರದಲ್ಲಿ ತಂದೆ ಮತ್ತೆ ಗುರುವಿನ ಸ್ಥಾನವನ್ನು ತುಂಬತಕ್ಕಂಥದ್ದು ತಾಯಿಯ ನಂತರದಲ್ಲಿ ಆ ಶಾಲೆಯಲ್ಲಿ ಕಲಿಸ್ತಕ್ಕಂಥ ಗುರುಗಳು ಅಂತಕ್ಕಂಥದ್ದು. ಅವರಿಗೆ ಬಹಳಷ್ಟು ಸಂತೋಷ ಆಯ್ತು. ಎಲ್ಲರೂ ಕಣ್ತುಂಬಿಕೊಂಡು ಅವರನ್ನು ನೋಡಿದಾಗ ಬಹಳಷ್ಟು ಎಲ್ಲರ ಮನಸ್ಸಿನಲ್ಲಿ ಅದೇನೋ ಒಂದು ಭಾವದ ಒಂದು ಭಕ್ತಿಯ ಒಂದು ಏನು ಭಾವನೆಗಳು ಅವರೆಲ್ಲ ಮುಖದಲ್ಲಿ ಇವತ್ತು ಕಾಣ್ತಾ ಇದೆ. ಬಹಳಷ್ಟು ಸಂತೋಷ ಆಗ್ತದೆ. ಯಾವಾಗಪ್ಪ ಅಂತಂದ್ರೆ ಒಬ್ಬ ವ್ಯಕ್ತಿಯನ್ನ ಗೌರವಿಸ್ತಕ್ಕಂಥದ್ದು ಅವ್ರು ಮಾಡಿರ್ತಕ್ಕಂಥ ಸಾಧನೆ ಮೂಲಕ. ನಮ್ಮ ಮಕ್ಕಳು ಇವತ್ತು ಸಾರ್ ಅವರು ಹೇಳ್ದಂಗೆ 13 ವರ್ಷಗಳ.